ಮೈದಾನದಲ್ಲಿ ಬೃಹತ್ ಪ್ರತಿಭಟನೆಗೆ ವೇದಿಕೆ ಸಿದ್ಧಗೊಳ್ತಾ ಇದೆ. ಕಾಂಗ್ರೆಸ್ ಪಾಳಯದಿಂದ ಅಭಿಯಾನ ಕೂಡ ಶುರುವಾಗ್ತದೆ. ಇದರ ನಡುವೆ ಆಳಂದ ಕ್ಷೇತ್ರದ ಮೇಲೆ ಅಲ್ಲಿ ಆದಂತಹ ಮತ ಚೋರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಚಾರ್ಜ್ ಶೀಟ್ ಅನ್ನು ಸಬ್ಮಿಟ್ ಮಾಡಿದೆ. ಅಲ್ಲಿ ದೃಢ ಆಗಿದೆ ತನಿಖೆ ಸಂದರ್ಭದಲ್ಲಿ ಅಂತ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ಅಲ್ಲಿ ಬಿ ಆರ್ ಪಾಟೀಲ್ ಆರೋಪವನ್ನ ಮಾಡಿದ್ರು. ಆದ್ರೆ ಎರಡು ವರ್ಷದಲ್ಲಿ ಈ ಕೇಸ್ನಲ್ಲಿ ಏನು ಬೆಳವಣಿಗೆ ಆಗಿರ್ಲಿಲ್ಲ. ಈಗ ತಕ್ಷಣಕ್ಕೆಲ್ಲ ಬೆಳವಣಿಗೆ ಆಗೋಯ್ತಲ್ಲ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಸುಭಾಷ್ ಗುತ್ತೇದಾರ್ ಪುತ್ರ ಹರ್ಷಾನಂದ್ ಗುತ್ತೇದಾರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನನ್ನ ಹಾಗೂ ನನ್ನ ತಂದೆ ಹೆಸರನ್ನ ಇಲ್ಲಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಅಧಿಕಾರಿಗಳನ್ನ ಬಳಸಿಕೊಂಡು ಚಾರ್ಜ್ ಶೀಟ್ ಅನ್ನ ತರಾತುರಿಯಲ್ಲಿ ಸಲ್ಲಿಕೆಯನ್ನ ಮಾಡಲಾಗಿದೆ ಅಂತೇಳಿ ಕಲಬುರಗಿಯಲ್ಲಿ ಗುತ್ತೇದಾರ್ ಪುತ್ರ ಹರ್ಷಾನಂದ್ ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ಈಗ ಎಸ್ ಐ ಟಿ ತನಿಖಾ ತಂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿರುವಂತದ್ದು, ಅದರಲ್ಲಿ ತಮ್ಮ ಹೆಸರು, ತಮ್ಮ ತಂದೆಯವರ ಹೆಸರು ಸೇರಿ ಒಟ್ಟು ಏಳು ಜನರ ಹೆಸರು ಉಲ್ಲೇಖ ಮಾಡಿರುವಂತದ್ದು.
ಇದು ನಮ್ಗಿನ್ನೂ ಮಾಹಿತಿ ಬಂದಿಲ್ಲ. ಮೊನ್ನೆ ಸೋಮವಾರನೇ ನಮಗೆ ನೋಟಿಸ್ ಕೊಟ್ಟು ನಮ್ಮ ಹೇಳಿಕೆಯನ್ನು ತಗೊಂಡಿದ್ದಾರೆ. ಅದರಲ್ಲಿ ನಾವು ಕೂಡ ಹೇಳಿದೀವಿ, ನಮ್ದು ಅದಕ್ಕೆ ಏನು ಸಂಬಂಧ ಇಲ್ಲ, ಮತ್ತೆ ನಮ್ದು ಇದರಲ್ಲಿ ಏನು ಪಾತ್ರ ಇಲ್ಲ ಅಂತಂದು ನಾವು ಹೇಳಿದ್ವಿ. ಆದ್ರೆ ಇದು ನೀವು ಸಂಪೂರ್ಣ ಪ್ರಕರಣವನ್ನು ಆರಂಭದಿಂದ ಇಲ್ಲಿವರೆಗೂ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದು ಪ್ರಕರಣ ದಾಖಲೆಯಾಗಿ ಆಮೇಲೆ ಬಿ ಆರ್ ಪಾಟೀಲೇ ಗೆದ್ರು ಚುನಾವಣೆಯಲ್ಲಿ. ಗೆದ್ದ ನಂತರ ಅವರು ಸಿಒಡಿ ಇದು ಸಿಐಡಿಗೆ ಕೇಸನ್ನು ಹಸ್ತಾಂತರ ಮಾಡ್ತಾರೆ. ಆ ಇಲ್ಲಿವರೆಗೂ ಎರಡು ವರ್ಷದವರೆಗೂ ಏನು ಅದರಲ್ಲಿ ಪ್ರೋಗ್ರೆಸ್ ಆಗಿಲ್ಲ ಕೇಸಲ್ಲಿ, ಯಾಕಂದ್ರೆ ಅದರಲ್ಲಿ ಏನೂ ಇಲ್ಲ. ಆದ್ರೆ ಯಾವಾಗ ರಾಹುಲ್ ಗಾಂಧಿ ಅವರು ಈ ವೋಟ್ ಚೋರಿ ಅಂತ ಅನ್ನೋದು ಪ್ರಾರಂಭ ಮಾಡ್ತಾರೆ, ದೆಹಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಇದು ಹೇಳ್ತಾರ, ಅವಾಗ ಇವರು ಇದನ್ನ ಬಳಸ್ಕೋಬೇಕು ಅವಕಾಶ, ನಾನು ರಾಹುಲ್ ಗಾಂಧಿ ಹತ್ರ ಆಗ್ಬೇಕು ಅಂತ ಮತ್ತೆ ಇಲ್ಲಿ ಮಂತ್ರಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇದು ಒಂದು ಫ್ಯಾಬ್ರಿಕೇಟ್ ಮಾಡಿ ಇಲ್ಲಿ ಸರ್ಕಾರ ತಮ್ಮದೇ ಇರೋದ್ರಿಂದ ಒಂದು ಅಧಿಕಾರಿಗಳನ್ನು ಬಳಸ್ಕೊಂಡು ಇದು ಒಂದು ಕೇಸ್ ನಮ್ಮ ವಿರುದ್ಧ ಸೃಷ್ಟಿ ಮಾಡಿ ನಮ್ಮ ಹೆಸರು, ನಮ್ಮ ತಂದೆಯವರ ಹೆಸರು ಇದರಲ್ಲಿ ಹಾಕಿಸಿ ನಮ್ಮ ಇಮೇಜ್ ಅನ್ನು ಹಾಳು ಮಾಡಬೇಕು. ಮತ್ತು ಅವ್ರದೇ ನೆರೇಟಿವ್ ಇದೆ ಇಡೀ ದೇಶದಲ್ಲಿ, ಇದು ಒಂದು ಕಾಂಗ್ರೆಸ್ ನಾವು ಯಾಕೆ ಸೋಲ್ತಾ ಇದೀವಿ ಅಂತಂದ್ರೆ ಇದು ವೋಟ್ ಚೋರಿ ಮಾಡ್ತಾ ಇದ್ದಾರೆ ಅಂತ ಅನ್ನೋದು. ಯಾಕೆ ಹೋದ್ ಸರಿ ಸಂವಿಧಾನ ಬದಲಾವಣೆ ಮಾಡ್ತಾರ ಅಂತಂದು ಒಂದು ನೆರೇಟಿವ್ ಓಡಿಸಿದ್ರು, ಈ ಸರ್ತಿ ವೋಟ್ ಚೋರಿ ಅಂತ ಅನ್ನೋದು ಒಂದು ನೆರೇಟಿವ್ ಓಡಿಸೋ ಸಲುವಾಗಿ ಈ ರೀತಿ ಒಂದು ಫ್ಯಾಬ್ರಿಕೇಟ್ ಮಾಡಿ ನಮ್ಮ ಹೆಸರು ಹಾಕಿರೋದು. ನಮಗೆ ನ್ಯಾಯಾಲಯದಲ್ಲಿ ವಿಶ್ವಾಸ ಇದೆ, ಇದರಲ್ಲಿ ನಾವು ನಿರೋದೋಷ ನಿರ್ದೋಷವಾಗಿ ನಾವು ಹೊರಗೆ ಬರ್ತೀವಿ ಅಂತ ನಮ್ಗೆ ವಿಶ್ವಾಸ.
ಸರ್, ಈಗ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿರುವಂತಹ ಕೆಲವೊಂದು ಅಂಶಗಳು ಅಂದ್ರೆ ತಮ್ಮ ಮನೆಯಲ್ಲಿ ಸಿಕ್ಕಿರುವಂತಹ ಲ್ಯಾಪ್ಟಾಪ್, ಮತ್ತೆ ಆರೋಪಿಗಳು ಅಕ್ರಮ್, ಅಶ್ಫಕ್, ಪಾಷಾ ಅನ್ನುವಂಥವ್ರ ಮನೆಯಲ್ಲಿ ಸಿಕ್ಕಿರುವಂತಹ ಲ್ಯಾಪ್ಟಾಪ್ ಅಲ್ಲಿ ತಾವು ಹಣ ಸಂದಾಯ ಮಾಡಿರುವಂತ ವಿಚಾರ ಕೂಡ ಗೊತ್ತಾಗಿದೆ ಅನ್ನುವಂಥದ್ದು ಉಲ್ಲೇಖ ಮಾಡಿರುವಂತದ್ದು. ಆಮೇಲೆ ಇದರಲ್ಲಿ ತಮ್ಮ ಪಾತ್ರ ಇದೆ ಅನ್ನುವಂಥದ್ದು, ದೃಢ ಆಗಿದೆ ಅನ್ನುವಂಥದ್ದು ಅವರು ಉಲ್ಲೇಖ ಮಾಡಿರುವಂತದ್ದು.
ಇಲ್ಲ, ದೃಢ ಆಗಿದ್ರೆ ಅದು ನ್ಯಾಯಾಲಯದಲ್ಲಿ ಇದು ಮಾಡ್ಲಿ, ಅವರು ಸಾಬೀತ್ ಮಾಡ್ಲಿ. ನಮ್ಮ ಮನೆಯಲ್ಲಿ ಯಾವ್ದು ಲ್ಯಾಪ್ಟಾಪ್ ಸಿಕ್ಕಿಲ್ಲ, ನಮ್ಮ ಮನೆಯಲ್ಲಿ ಇಲ್ಲೇ ಬಂದು ಸರ್ಚ್ ಮಾಡಿ ಹೋಗಿದ್ದಾರೆ. ಇದಕ್ಕೆ ನಾನು ಹೇಳ್ತಾ ಇರೋದು ಇದು ಫ್ಯಾಬ್ರಿಕೇಟೆಡ್. ಅವರೆಲ್ಲ ಹೆಂಗೆ ಹೆಂಗೆ ಏನೇನು ಸೃಷ್ಟಿ ಮಾಡ್ಕೊಂಡಿದಾರೆ ನಮ್ಗೆ ಗೊತ್ತಿಲ್ಲ. ಈಗ ನ್ಯಾಯಾಲಯದಲ್ಲಿ ಬಂದಾಗೆ ನಾವು ಅದನ್ನ ಎದುರಿಸಬೇಕು. ಇದು ಎಲ್ಲ ಫ್ಯಾಬ್ರಿಕೇಟೆಡ್ ಅಂತ ನಾನು ಹೇಳ್ತೀನಿ. ಈಗ ಏನೋ ಹದಿನಾಲ್ಕು ಹದಿನೈದನೇ ತಾರೀಕೇನೋ ಡೆಲ್ಲಿಯಲ್ಲಿ ವೋಟ್ ಚೋರಿ ಸಮಾವೇಶ ಮಾಡ್ಲತ್ತಾರಂತ. ಆ ಸಮಾವೇಶದಲ್ಲಿ ಇಲ್ಲಿ ನೋಡ್ರಿ, ಬಿಜೆಪಿ ಅವ್ರ ಹೆಸರು ಚಾರ್ಜ್ ಶೀಟ್ ಅಲ್ಲಿ ಇದೆ ಅಂತಂದು ಅಲ್ಲಿ ಕಾಂಗ್ರೆಸ್ ನಾಯಕರು ಇಡೀ ದೇಶಕ್ಕೆ ಒಂದು ಮೆಸೇಜ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಅಷ್ಟು ತರಾತುರಿಯಲ್ಲಿ ಇದು ಚಾರ್ಜ್ ಶೀಟ್ ಮಾಡೋದನ್ನು ಕೂಡ ಇದು ಎಲ್ಲ fabricated, only to please Rahul Gandhi and to misguide the people of the country. ಬಿಜೆಪಿದವರು ಇದ್ದಾರೆ ಇದರಲ್ಲಿ ಅಂತ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ.
ಸೊ ಇದಿಷ್ಟು ಆ Harshanand Guttedar ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, ಕಲಬುರಗಿ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈಗ ಎಸ್ I T ಇಂದ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆ, what next, ಮುಂದೆ ಏನಾಗುತ್ತೆ?
ಎಸ್, ಈಗಾಗಲೇ ಏನು ಬಿ ಕೆ ಸಿಂಗ್ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಲಾಗಿರುವಂತದ್ದು. ಇಲ್ಲಿ ತಾಂತ್ರಿಕ ಕಥೆಯನ್ನ ಬಳಸಿಕೊಂಡು ಒಂದಷ್ಟು ಜಾಲಾಡಿದಂತಹ ಸಂದರ್ಭದಲ್ಲಿ ಅಷ್ಟು ಅಕ್ರಮಗಳು ಕೂಡ ಹೊರಗಡೆ ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ಇದರಲ್ಲಿ ಅಕ್ರಮ್ ಪಾಷಾ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ ಆತ ಒಂದು ಕಾಲ್ ಸೆಂಟರ್ ಅನ್ನ ನಡೆಸ್ತಾನೆ. ಅದರ ಮುಖಾಂತರ ಪ್ರತಿಯೊಂದು ಡಿಲೀಟ್ ಮಾಡೋದಕ್ಕೆ ಎಂಬತ್ತು ರೂಪಾಯಿಯನ್ನ ಇದು ಪಡೆದುಕೊಳ್ತಾನೆ. ಅಂದ್ರೆ ಮತದಾರರ ಪಟ್ಟಿಯಿಂದ ಹೊರಗಡೆ ತರೋದಕ್ಕೆ. ಮತ್ತೆ ಒಂದೊಂದು ಒ ಟಿ ಪಿ ಅಂದ್ರೆ ಉತ್ತರ ಭಾರತದಲ್ಲಿ ಆದ್ಯ ಅನ್ನುವಂತಹ ವ್ಯಕ್ತಿಯನ್ನ ಸಂಪರ್ಕ ಮಾಡಿ ಆತನಿಗೆ ಒಂದು ಒ ಟಿ ಪಿಗೆ ಹತ್ತು ರೂಪಾಯಿ ಅಂತೆ ಆತನಿಗೆ ಕಮಿಷನ್ ನೀಡುವಂತಹ ಮುಖಾಂತರ ಆತನಿಗೆ ಹಣ ಸಲ್ಲಿಕೆ ಆಗುತ್ತೆ. ಅಂದ್ರೆ ಇಲ್ಲಿ ಒಟ್ಟಾರೆಯಾಗಿ ಅಷ್ಟು ಜನ ಅಂದ್ರೆ ಐದು ಸಾವಿರಕ್ಕೂ ಹೆಚ್ಚು ಜನ ವೋಟರ್ಸ್ ಏನಿದ್ದಾರೆ ಅವರನ್ನ ಡಿಲೀಟ್ ಮಾಡೋದು ಮಾಡೋದಕ್ಕೆ ಈ ರೀತಿಯಾದಂತಹ ಹಣವನ್ನ ಸಂದಾಯ ಮಾಡಿದ್ದಾರೆ Subhash Guttedar ಅಂತ ಹೇಳಿ ಈ ಹಿಂದೆಯೂ ಕೂಡ ಆರೋಪ ಬಂದಿತ್ತು. ಅದಕ್ಕೆ ಪೂರಕವಾದಂತಹ ಸಾಕ್ಷಿಗಳನ್ನು ಕೂಡ ಈಗಾಗಲೇ ಸಿಐಡಿ ಅಧಿಕಾರಿ ಕೊಲೆ ಹಾಕಿದ್ದಾರೆ. ಈಗ ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗಿದೆ. ಮುಂದಿನ ಹಂತದ ಒಂದು ವಿಚಾರಣೆಗಳೇನಿದೆ ಅದನ್ನ ಈಗಾಗಲೇ ಕೋರ್ಟ್ ಯಾವ ರೀತಿ ನಿರ್ದೇಶನವನ್ನ ಕೊಡುತ್ತೆ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ. ಮತ್ತೆ ಈ ಒಂದು ಆರೋಪದಡಿ ಅವರನ್ನ ಮತ್ತೆ ಒಂದು ವಶಕ್ಕೆ ಪಡೆದು ಒಂದು ವಿಚಾರಣೆ ನಡೆಸುವಂತಹ ಒಂದು ಕೆಲಸಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಮತ್ತಷ್ಟು ವಿಚಾರಣೆಗಳು ಬಾಕಿ ಇದೆ. ಅಂದ್ರೆ ಇದೊಂದು ರೀತಿಯಾದಂತಹ ಒಂದು ಚೈನ್ ಲಿಂಕ್ ಆಗಿರುವಂತದ್ದು. ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದೇ ರೀತಿಯಾದಂತಹ ಆ ಒಂದಷ್ಟು ಮತಗಳ್ಳತನ ಆಗಿದೆ ಅನ್ನೋದಕ್ಕೆ ಈ ಒಂದು ಪ್ರಕರಣಗಳು ಸಾಕ್ಷಿ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಉಳಿದಂತಹ ಆ ಒಂದು ರಾಜ್ಯಗಳಲ್ಲಿ ಕೂಡ ಈತನ ಲಿಂಕ್ ಇದೆಯಾ ಇಲ್ವಾ ಅನ್ನುವಂಥದ್ದು, ಅಂದ್ರೆ ಈ ಯಾರು ಅಕ್ರಮ್ ಪಾಷಾ ಮತ್ತೆ ಆದ್ಯ ಅನ್ನುವಂತಹ ವ್ಯಕ್ತಿಗಳೇನಿದ್ದಾರೆ ಇವರಿಗೂ ಆ ಆ ಒಂದು ಬೇರೆ ರಾಜ್ಯದಲ್ಲಿರುವಂತಹ ಒಂದಷ್ಟು ಏನಾದ್ರೂ ಇದೇ ರೀತಿಯಾದಂತಹ ಸಂದರ್ಭದಲ್ಲಿ ಅವರಿಗೂ ಲಿಂಕ್ ಇದೆಯಾ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ತನಿಖೆಯನ್ನು ನಡೆಸಬೇಕಾಗುತ್ತೆ. ಹೀಗಾಗಿ ಆತನನ್ನ ವಶಕ್ಕೆ ಪಡೆದುಕೊಂಡು ನಂತರ ವಿಚಾರಣೆ ನಡೆಸುವಂತಹ ಪ್ರಕ್ರಿಯೆ ಮುಂದಿನ ಹಂತದಲ್ಲಿ ನಡೆಯಲಿದೆ. ಈಗ ಸದ್ಯ ಆರೋಪ ಏನ್ ಕೇಳಿ ಬಂದಿತ್ತು, ಆ ಆರೋಪಕ್ಕೆ ಬೇಕಾದಂತಹ ಎಲ್ಲಾ ಪೂರಕ ಸಾಕ್ಷಿಗಳು ಸಿಐಡಿ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಅದನ್ನ ಆ ಸಾಕ್ಷಿಗಳು ಏನೇನು ಅನ್ನುವಂತಹ ವಿಚಾರಗಳು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಲಾಗಿರುವಂತದ್ದು. ಹೀಗಾಗಿ ಈ ರೀತಿಯಾದಂತಹ ಒಂದು ದಂಧೆಯನ್ನ ಮಾಡಿಕೊಂಡಂತಹ ಅಕ್ರಮ್ ಪಾಷಾ ಮತ್ತು ಉಳಿದಂತಹ ಅಂದ್ರೆ ಗುತ್ತೇದಾರ ಆಗಿರಬಹುದು, ಹರ್ಷ ಹರ್ಷೇಂದ್ರ ಆಗಿರಬಹುದು, ಇವರೆಲ್ಲರನ್ನು ಕೂಡ ಮತ್ತೆ ನೋಟಿಸ್ ನೀಡಿ ಕಚೇರಿಗೆ ಕರೆಸಿ ವಿಚಾರಣೆ ನಡೆಸುವಂತಹ ಸಾಧ್ಯತೆಗಳು ಕೂಡ ತಳ್ಳಿ ಹಾಕುವಂತಿಲ್ಲ. Nagendra Babu.
Okay, thank you Abhishek. ನೋಡಿ, ನಾಳೆ ರಾಮಲೀಲಾ ಮೈದಾನದಲ್ಲಿ ಬೃಹತ್ ಪ್ರತಿಭಟನೆಗೆ ವೇದಿಕೆ ಸಿದ್ಧಗೊಳ್ತಾ ಇದೆ. ಕಾಂಗ್ರೆಸ್ ಪಾಳಯದಿಂದ ಅಭಿಯಾನ ಕೂಡ ಶುರುವಾಗ್ತದೆ. ಇದರ ನಡುವೆ ಆಳಂದ ಕ್ಷೇತ್ರದ ಮೇಲೆ ಅಲ್ಲಿ ಆದಂತಹ ಮತ ಚೋರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡಿದೆ. ಅಲ್ಲಿ ದೃಢ ಆಗಿದೆ ತನಿಖೆ ಸಂದರ್ಭದಲ್ಲಿ ಅಂತ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ಅಲ್ಲಿ ಬಿ ಆರ್ ಪಾಟೀಲ್ ಆರೋಪವನ್ನ ಮಾಡಿದ್ರು. ಆದ್ರೆ ಎರಡು ವರ್ಷದಲ್ಲಿ ಈ ಕೇಸ್ನಲ್ಲಿ ಏನು ಬೆಳವಣಿಗೆ ಆಗಿರ್ಲಿಲ್ಲ. ಈಗ ತಕ್ಷಣಕ್ಕೆ ಎಲ್ಲ ಬೆಳವಣಿಗೆ ಆಗೋಯ್ತಲ್ಲ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಸುಭಾಷ್ ಗುತ್ತೇದಾರ್ ಪುತ್ರ Harshanand Guttedar ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನನ್ನ ಹಾಗೂ ನನ್ನ ತಂದೆ ಹೆಸರನ್ನ ಇಲ್ಲಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಅಧಿಕಾರಿಗಳನ್ನ ಬಳಸಿಕೊಂಡು ಚಾರ್ಜ್ ಶೀಟ್ ಅನ್ನ ತರಾತುರಿಯಲ್ಲಿ ಸಲ್ಲಿಕೆಯನ್ನ ಮಾಡಲಾಗಿದೆ ಅಂತೇಳಿ ಕಲಬುರಗಿಯಲ್ಲಿ ಗುತ್ತೇದಾರ್ ಪುತ್ರ ಹರ್ಷಾನಂದ್ ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ಈಗ ಎಸ್ ಐ ಟಿ ತನಿಖಾ ತಂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿರುವಂತದ್ದು, ಅದರಲ್ಲಿ ತಮ್ಮ ಹೆಸರು, ತಮ್ಮ ತಂದೆಯವರ ಹೆಸರು ಸೇರಿ ಒಟ್ಟು ಏಳು ಜನರ ಹೆಸರು ಉಲ್ಲೇಖ ಮಾಡಿರುವಂತದ್ದು.
ಇದು ನಮ್ಗಿನ್ನೂ ಮಾಹಿತಿ ಬಂದಿಲ್ಲ. ಮೊನ್ನೆ ಸೋಮವಾರನೇ ನಮಗೆ ನೋಟಿಸ್ ಕೊಟ್ಟು ನಮ್ಮ ಹೇಳಿಕೆಯನ್ನು ತಗೊಂಡಿದ್ದಾರೆ. ಅದರಲ್ಲಿ ನಾವು ಕೂಡ ಹೇಳಿದೀವಿ, ನಮ್ದು ಅದಕ್ಕೆ ಏನು ಸಂಬಂಧ ಇಲ್ಲ, ಮತ್ತೆ ನಮ್ದು ಇದರಲ್ಲಿ ಏನು ಪಾತ್ರ ಇಲ್ಲ ಅಂತಂದು ನಾವು ಹೇಳಿದ್ವಿ. ಆದ್ರೆ ಇದು ನೀವು ಸಂಪೂರ್ಣ ಪ್ರಕರಣವನ್ನು ಆರಂಭದಿಂದ ಇಲ್ಲಿವರೆಗೂ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದು ಪ್ರಕರಣ ದಾಖಲೆಯಾಗಿ ಆಮೇಲೆ ಬಿ ಆರ್ ಪಾಟೀಲೇ ಗೆದ್ರು ಚುನಾವಣೆಯಲ್ಲಿ. ಗೆದ್ದ ನಂತರ ಅವರು ಸಿಒಡಿ ಇದು ಸಿಐಡಿಗೆ ಕೇಸನ್ನು ಹಸ್ತಾಂತರ ಮಾಡ್ತಾರೆ. ಆ ಇಲ್ಲಿವರೆಗೂ ಎರಡು ವರ್ಷದವರೆಗೂ ಏನು ಅದರಲ್ಲಿ ಪ್ರೋಗ್ರೆಸ್ ಆಗಿಲ್ಲ ಕೇಸಲ್ಲಿ, ಯಾಕಂದ್ರೆ ಅದರಲ್ಲಿ ಏನೂ ಇಲ್ಲ. ಆದ್ರೆ ಯಾವಾಗ ರಾಹುಲ್ ಗಾಂಧಿ ಅವರು ಈ ವೋಟ್ ಚೋರಿ ಅಂತ ಅನ್ನೋದು ಪ್ರಾರಂಭ ಮಾಡ್ತಾರೆ, ದೆಹಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಇದು ಹೇಳ್ತಾರ, ಅವಾಗ ಇವರು ಇದನ್ನ ಬಳಸ್ಕೋಬೇಕು ಅವಕಾಶ, ನಾನು ರಾಹುಲ್ ಗಾಂಧಿ ಹತ್ರ ಆಗ್ಬೇಕು ಅಂತ ಮತ್ತೆ ಇಲ್ಲಿ ಮಂತ್ರಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇದು ಒಂದು ಫ್ಯಾಬ್ರಿಕೇಟ್ ಮಾಡಿ ಇಲ್ಲಿ ಸರ್ಕಾರ ತಮ್ಮದೇ ಇರೋದ್ರಿಂದ ಒಂದು ಅಧಿಕಾರಿಗಳನ್ನು ಬಳಸ್ಕೊಂಡು ಇದು ಒಂದು ಕೇಸ್ ನಮ್ಮ ವಿರುದ್ಧ ಸೃಷ್ಟಿ ಮಾಡಿ ನಮ್ಮ ಹೆಸರು, ನಮ್ಮ ತಂದೆಯವರ ಹೆಸರು ಇದರಲ್ಲಿ ಹಾಕಿಸಿ ನಮ್ಮ ಇಮೇಜ್ ಅನ್ನು ಹಾಳು ಮಾಡಬೇಕು. ಮತ್ತು ಅವ್ರದೇ ನೆರೇಟಿವ್ ಇದೆ ಇಡೀ ದೇಶದಲ್ಲಿ, ಇದು ಒಂದು ಕಾಂಗ್ರೆಸ್ ನಾವು ಯಾಕೆ ಸೋಲ್ತಾ ಇದೀವಿ ಅಂತಂದ್ರೆ ಇದು ವೋಟ್ ಚೋರಿ ಮಾಡ್ತಾ ಇದ್ದಾರೆ ಅಂತ ಅನ್ನೋದು. ಯಾಕೆ ಹೋದ್ ಸರಿ ಸಂವಿಧಾನ ಬದಲಾವಣೆ ಮಾಡ್ತಾರ ಅಂತಂದು ಒಂದು ನೆರೇಟಿವ್ ಓಡಿಸಿದ್ರು, ಈ ಸರ್ತಿ ವೋಟ್ ಚೋರಿ ಅಂತ ಅನ್ನೋದು ಒಂದು ನೆರೇಟಿವ್ ಓಡಿಸೋ ಸಲುವಾಗಿ ಈ ರೀತಿ ಒಂದು ಫ್ಯಾಬ್ರಿಕೇಟ್ ಮಾಡಿ ನಮ್ಮ ಹೆಸರು ಹಾಕಿರೋದು. ನಮಗೆ ನ್ಯಾಯಾಲಯದಲ್ಲಿ ವಿಶ್ವಾಸ ಇದೆ, ಇದರಲ್ಲಿ ನಾವು ನಿರೋದೋಷ ನಿರ್ದೋಷವಾಗಿ ನಾವು ಹೊರಗೆ ಬರ್ತೀವಿ ಅಂತ ನಮ್ಗೆ ವಿಶ್ವಾಸ.
ಸರ್, ಈಗ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿರುವಂತಹ ಕೆಲವೊಂದು ಅಂಶಗಳು ಅಂದ್ರೆ ತಮ್ಮ ಮನೆಯಲ್ಲಿ ಸಿಕ್ಕಿರುವಂತಹ ಲ್ಯಾಪ್ಟಾಪ್ ಮತ್ತೆ ಆರೋಪಿಗಳು ಅಕ್ರಮ್, ಅಶ್ಫಕ್, ಪಾಷಾನ್ ಅಂತವ್ರ ಮನೆಯಲ್ಲಿ ಸಿಕ್ಕಿರುವಂತಹ ಲ್ಯಾಪ್ಟಾಪ್ ಅಲ್ಲಿ ತಾವು ಹಣ ಸಂದಾಯ ಮಾಡಿರುವಂತ ವಿಚಾರ ಕೂಡ ಗೊತ್ತಾಗಿದೆ ಅನ್ನುವಂಥದ್ದು ಉಲ್ಲೇಖ ಮಾಡಿರುವಂತದ್ದು. ಆಮೇಲೆ ಇದರಲ್ಲಿ ತಮ್ಮ ಪಾತ್ರ ಇದೆ ಅನ್ನುವಂಥದ್ದು, ದೃಢ ಆಗಿದೆ ಅನ್ನುವಂಥದ್ದು ಅವರು ಉಲ್ಲೇಖ ಮಾಡಿರುವಂತದ್ದು.
ಇಲ್ಲ, ದೃಢ ಆಗಿದ್ರೆ ಅದು ನ್ಯಾಯಾಲಯದಲ್ಲಿ ಇದು ಮಾಡ್ಲಿ, ಅವರು ಸಾಬೀತ್ ಮಾಡ್ಲಿ. ನಮ್ಮ ಮನೆಯಲ್ಲಿ ಯಾವ್ದು ಲ್ಯಾಪ್ಟಾಪ್ ಸಿಕ್ಕಿಲ್ಲ, ನಮ್ಮ ಮನೆಯಲ್ಲಿ ಇಲ್ಲೇ ಬಂದು ಸರ್ಚ್ ಮಾಡಿ ಹೋಗಿದ್ದಾರೆ.
ಇದಕ್ಕೆ ನಾನು ಹೇಳ್ತಾ ಇರೋದು ಇದು ಫ್ಯಾಬ್ರಿಕೇಟೆಡ್. ಅವರೆಲ್ಲ ಹೆಂಗೆ ಹೆಂಗೆ ಏನೇನು ಸೃಷ್ಟಿ ಮಾಡ್ಕೊಂಡಿದಾರೆ ನಮ್ಗೆ ಗೊತ್ತಿಲ್ಲ. ಈಗ ನ್ಯಾಯಾಲಯದಲ್ಲಿ ಬಂದಾಗೆ ನಾವು ಅದನ್ನ ಎದುರಿಸಬೇಕು. ಇದು ಎಲ್ಲ ಫ್ಯಾಬ್ರಿಕೇಟೆಡ್ ಅಂತ ನಾನು ಹೇಳ್ತೀನಿ. ಈಗ ಏನೋ ಹದಿನಾಲ್ಕು ಹದಿನೈದನೇ ತಾರೀಕೇನೋ ಡೆಲ್ಲಿಯಲ್ಲಿ ವೋಟ್ ಚೋರಿ ಸಮಾವೇಶ ಮಾಡ್ಲತ್ತಾರಂತ. ಆ ಸಮಾವೇಶದಲ್ಲಿ ಇಲ್ಲಿ ನೋಡ್ರಿ, ಬಿಜೆಪಿ ಅವ್ರ ಹೆಸರು ಚಾರ್ಜ್ ಶೀಟ್ ಅಲ್ಲಿ ಇದೆ ಅಂತಂದು ಅಲ್ಲಿ ಕಾಂಗ್ರೆಸ್ ನಾಯಕರು ಇಡೀ ದೇಶಕ್ಕೆ ಒಂದು ಮೆಸೇಜ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಅಷ್ಟು ತರಾತುರಿಯಲ್ಲಿ ಇದು ಚಾರ್ಜ್ ಶೀಟ್ ಮಾಡೋದನ್ನು ಕೂಡ ಇದು ಎಲ್ಲ fabricated, only to please Rahul Gandhi and to misguide the people of the country. ಬಿಜೆಪಿದವರು ಇದ್ದಾರೆ ಇದರಲ್ಲಿ ಅಂತ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ.
ಸೊ ಇದಿಷ್ಟು ಆ Harshanand Guttedar ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, ಕಲಬುರಗಿ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈಗ ಎಸ್ I T ಇಂದ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆ, what next, ಮುಂದೆ ಏನಾಗುತ್ತೆ?
ಎಸ್, ಈಗಾಗಲೇ ಏನು ಬಿ ಕೆ ಸಿಂಗ್ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಲಾಗಿರುವಂತದ್ದು. ಇಲ್ಲಿ ತಾಂತ್ರಿಕ ಕಥೆಯನ್ನ ಬಳಸಿಕೊಂಡು ಒಂದಷ್ಟು ಜಾಲಾಡಿದಂತಹ ಸಂದರ್ಭದಲ್ಲಿ ಅಷ್ಟು ಅಕ್ರಮಗಳು ಕೂಡ ಹೊರಗಡೆ ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ಇದರಲ್ಲಿ ಅಕ್ರಮ್ ಪಾಷಾ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ ಆತ ಒಂದು ಕಾಲ್ ಸೆಂಟರ್ ಅನ್ನ ನಡೆಸ್ತಾನೆ. ಅದರ ಮುಖಾಂತರ ಪ್ರತಿಯೊಂದು ಡಿಲೀಟ್ ಮಾಡೋದಕ್ಕೆ ಎಂಬತ್ತು ರೂಪಾಯಿಯನ್ನ ಇದು ಪಡೆದುಕೊಳ್ತಾನೆ. ಅಂದ್ರೆ ಮತದಾರರ ಪಟ್ಟಿಯಿಂದ ಹೊರಗಡೆ ತರೋದಕ್ಕೆ. ಮತ್ತೆ ಒಂದೊಂದು ಒ ಟಿ ಪಿ ಅಂದ್ರೆ ಉತ್ತರ ಭಾರತದಲ್ಲಿ ಆದ್ಯ ಅನ್ನುವಂತಹ ವ್ಯಕ್ತಿಯನ್ನ ಸಂಪರ್ಕ ಮಾಡಿ ಆತನಿಗೆ ಒಂದು ಒ ಟಿ ಪಿಗೆ ಹತ್ತು ರೂಪಾಯಿ ಅಂತೆ ಆತನಿಗೆ ಕಮಿಷನ್ ನೀಡುವಂತಹ ಮುಖಾಂತರ ಆತನಿಗೆ ಹಣ ಸಲ್ಲಿಕೆ ಆಗುತ್ತೆ. ಅಂದ್ರೆ ಇಲ್ಲಿ ಒಟ್ಟಾರೆಯಾಗಿ ಅಷ್ಟು ಜನ ಅಂದ್ರೆ ಐದು ಸಾವಿರಕ್ಕೂ ಹೆಚ್ಚು ಜನ ವೋಟರ್ಸ್ ಏನಿದ್ದಾರೆ ಅವರನ್ನ ಡಿಲೀಟ್ ಮಾಡೋದು ಮಾಡೋದಕ್ಕೆ ಈ ರೀತಿಯಾದಂತಹ ಹಣವನ್ನ ಸಂದಾಯ ಮಾಡಿದ್ದಾರೆ Subhash Guttedar ಅಂತ ಹೇಳಿ ಈ ಹಿಂದೆಯೂ ಕೂಡ ಆರೋಪ ಬಂದಿತ್ತು. ಅದಕ್ಕೆ ಪೂರಕವಾದಂತಹ ಸಾಕ್ಷಿಗಳನ್ನು ಕೂಡ ಈಗಾಗಲೇ ಸಿಐಡಿ ಅಧಿಕಾರಿ ಕೊಲೆ ಹಾಕಿದ್ದಾರೆ. ಈಗ ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗಿದೆ. ಮುಂದಿನ ಹಂತದ ಒಂದು ವಿಚಾರಣೆಗಳೇನಿದೆ ಅದನ್ನ ಈಗಾಗಲೇ ಕೋರ್ಟ್ ಯಾವ ರೀತಿ ನಿರ್ದೇಶನವನ್ನ ಕೊಡುತ್ತೆ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ. ಮತ್ತೆ ಈ ಒಂದು ಆರೋಪದಡಿ ಅವರನ್ನ ಮತ್ತೆ ಒಂದು ವಶಕ್ಕೆ ಪಡೆದು ಒಂದು ವಿಚಾರಣೆ ನಡೆಸುವಂತಹ ಒಂದು ಕೆಲಸಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಮತ್ತಷ್ಟು ವಿಚಾರಣೆಗಳು ಬಾಕಿ ಇದೆ. ಅಂದ್ರೆ ಇದೊಂದು ರೀತಿಯಾದಂತಹ ಒಂದು ಚೈನ್ ಲಿಂಕ್ ಆಗಿರುವಂತದ್ದು. ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದೇ ರೀತಿಯಾದಂತಹ ಆ ಒಂದಷ್ಟು ಮತಗಳ್ಳತನ ಆಗಿದೆ ಅನ್ನೋದಕ್ಕೆ ಈ ಒಂದು ಪ್ರಕರಣಗಳು ಸಾಕ್ಷಿ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಉಳಿದಂತಹ ಆ ಒಂದು ರಾಜ್ಯಗಳಲ್ಲಿ ಕೂಡ ಈತನ ಲಿಂಕ್ ಇದೆಯಾ ಇಲ್ವಾ ಅನ್ನುವಂಥದ್ದು, ಅಂದ್ರೆ ಈ ಯಾರು ಅಕ್ರಮ್ ಪಾಷಾ ಮತ್ತೆ ಆದ್ಯ ಅನ್ನುವಂತಹ ವ್ಯಕ್ತಿಗಳೇನಿದ್ದಾರೆ ಇವರಿಗೂ ಆ ಆ ಒಂದು ಬೇರೆ ರಾಜ್ಯದಲ್ಲಿರುವಂತಹ ಒಂದಷ್ಟು ಏನಾದ್ರೂ ಇದೇ ರೀತಿಯಾದಂತಹ ಸಂದರ್ಭದಲ್ಲಿ ಅವರಿಗೂ ಲಿಂಕ್ ಇದೆಯಾ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ತನಿಖೆಯನ್ನು ನಡೆಸಬೇಕಾಗುತ್ತೆ. ಹೀಗಾಗಿ ಆತನನ್ನ ವಶಕ್ಕೆ ಪಡೆದುಕೊಂಡು ನಂತರ ವಿಚಾರಣೆ ನಡೆಸುವಂತಹ ಪ್ರಕ್ರಿಯೆ ಮುಂದಿನ ಹಂತದಲ್ಲಿ ನಡೆಯಲಿದೆ. ಈಗ ಸದ್ಯ ಆರೋಪ ಏನ್ ಕೇಳಿ ಬಂದಿತ್ತು, ಆ ಆರೋಪಕ್ಕೆ ಬೇಕಾದಂತಹ ಎಲ್ಲಾ ಪೂರಕ ಸಾಕ್ಷಿಗಳು ಸಿಐಡಿ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಅದನ್ನ ಆ ಸಾಕ್ಷಿಗಳು ಏನೇನು ಅನ್ನುವಂತಹ ವಿಚಾರಗಳು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಲಾಗಿರುವಂತದ್ದು. ಹೀಗಾಗಿ ಈ ರೀತಿಯಾದಂತಹ ಒಂದು ದಂಧೆಯನ್ನ ಮಾಡಿಕೊಂಡಂತಹ ಅಕ್ರಮ್ ಪಾಷಾ ಮತ್ತು ಉಳಿದಂತಹ ಅಂದ್ರೆ ಗುತ್ತೇದಾರ ಆಗಿರಬಹುದು, ಹರ್ಷ ಹರ್ಷೇಂದ್ರ ಆಗಿರಬಹುದು, ಇವರೆಲ್ಲರನ್ನು ಕೂಡ ಮತ್ತೆ ನೋಟಿಸ್ ನೀಡಿ ಕಚೇರಿಗೆ ಕರೆಸಿ ವಿಚಾರಣೆ ನಡೆಸುವಂತಹ ಸಾಧ್ಯತೆಗಳು ಕೂಡ ತಳ್ಳಿ ಹಾಕುವಂತಿಲ್ಲ. ನಾಗೇಂದ್ರ ಬಾಬು.
ಓಕೆ.